ಸರ್ ಟೇಸ್ಟು ತುಂಬ ಚೆನ್ನಾಗಿದೆ. ಒಂದು ನಾಲ್ಕೈದು ಸಲ ಬರ್ತಾ ಬಂದಿದ್ದೀನಿ ಸರ್ ಇಲ್ಲೇನೆ.
ಸರ್ ರೆಗ್ಯುಲರ್
ಅಂದರೆ ನಾರ್ಮಲ್ ಆಗಿ ನಾವು ಇಲ್ಲೇ ಕೆಲಸ ಮಾಡ್ತಾ ಇರೋದು. ಸೊ ಮೊದಲು ಬೇರೆ ಕಡೆ ಹೋಗ್ತಾ ಇದೆ, ಅಷ್ಟು ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಒಂದ್ಸಲ ಇಲ್ಲಿಗೆ ಬಂದಿದ್ದೆ ನಾನು. ಸೊ ಅವತ್ತಿಂದ ಇಲ್ಲಿಗೆ ಬರ್ತಾ ಇದ್ದೀನಿ.
ಯಾವ ಐಟಮ್ ತುಂಬ ಇಷ್ಟ ಆಗುತ್ತೆ ಸರ್?
ನಂಗೆ ಚಿಕನ್ ಐಟಮಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಚಿಕಮ್ಮು ಚಿಕನ್ನು ಮಟನ್ನು ಎಲ್ಲ ತುಂಬ ಚೆನ್ನಾಗಿದೆ.
ಕಿರಣ್ ಅಂತ ನನ್ನ ಹೆಸರು. ನಮ್ಮದು ಹೋಟ್ಲು ಶುರುವಾಗಿ ಒಂದು ಎರಡೂವರೆ ತಿಂಗಳಾಗಿದೆ ಸರ್. ನಮ್ಮಲ್ಲಿ ಏನು ತುಂಬ ಫೇಮಸ್ಸು ಅಂದರೆ ಮೊಟ್ಟೆ ಕೋಳಿ, ಅಂದರೆ ಫಾರಂ ಕೋಳಿ ಮಾಡ್ತೀವಿ. ಮೊಟ್ಟೆ ಕೋಳಿ ಮತ್ತು ಪೆಪ್ಪರ್ ಚಿಕನ್ ಹೋಮ್ ಮೇಡು, ನಾವೇ ಮನೇಲಿ ತಯಾರಿಸಿ ಪೌಡ್ರನ್ನ ಈ ಪೆಪ್ಪರ್ ಚಿಕನ್ ಅನ್ನೋದೊಂದು ಸ್ಪೆಷಲಾಗಿ ಮಾಡ್ತಾ ಇದೀವಿ ಇಲ್ಲಿ. ಇಲ್ಲಿ ಸುಮಾರು ಒಂದು ಸುಂಕದಕಟ್ಟೆ ಆದೀಶ್ವರ ಹತ್ರ ನಾವು ಓಪನ್ ಮಾಡಿ ಒಂದು ಎರಡೂವರೆ ತಿಂಗಳಾಯಿತು. ಜನ ರೆಸ್ಪಾನ್ಸ್ ಚೆನ್ನಾಗಿದೆ. ಮೊಟ್ಟೆ ಕೋಳಿ ಅಂದರೆ ಫಾರಂ ಕೋಳಿ ಸಿಗುತ್ತೆ, ಅದೇ ನಮ್ಮ ಹೋಟ್ಲಲ್ಲಿ ಸ್ಪೆಷಾಲಿಟಿ. ನಮ್ಮ ಹತ್ರ ಎಲ್ಲ ಏನೇ ಊಟ ಮಾಡಿದ್ರು ನೂರು ರೂಪಾಯಿ ಇದೆ. ಚಿಕನ್ ಊಟ ಆಗಲಿ, ಬೋಟಿ ಊಟ ಆಗಲಿ, ತಲೆ ಮಾಂಸ ಊಟ ಆಗಲಿ ನೂರು ರೂಪಾಯಿ ಇರುತ್ತೆ ನಮ್ಮ ಹತ್ರ. ತಲೆ ಮಾಂಸ ಸರ್ ಇದು, ಇದು ತಲೆ ಮಾಂಸ ನಾಲ್ಕು ಪೀಸ್ ಬರುತ್ತೆ, ಒಂದು ಮುದ್ದೆ ಹಾಫ್ ರೈಸು ನೂರು ರೂಪಾಯಿ ಸರ್. ಇದು ಪೆಪ್ಪರ್ ಚಿಕನ್, ಇದು ನಾವು ಮನೇಲಿ ಮಾಡೋದು, ಇದೇ ಫೇಮಸ್ಸು. ಬಟ್ ಇದು ಒನ್ ಅವರಿಂದ ಒಂದೂವರೆ ಅವರ್ ಇರುತ್ತೆ ಅಷ್ಟೇ. ಖಾಲಿ ಇನ್ನೊಂದು ಹಾಫ್ ಇದೆ, ಖಾಲಿ ಆಗುತ್ತೆ ಎಲ್ಲ.
ಖಾಲಿ
ಇದು ಚಿಕನ್ ಚಾಪ್ಸ್, ಇದು ಇದು ಅರವತ್ತೈದೆ ಸರ್ ರೇಟು ಮಾಡೋದು ನಾವು,
ಎಲ್ಲ ಅರವತ್ತೈದು.
ಎಲ್ಲ ಅರವತ್ತೈದೆ. ಇದು ಬೋಟಿ ಸರ್, ಬೋಟಿ ನಾವು ಖುದ್ದು ಗೌಡ್ರು ಮಟನ್ ಕುಯ್ಯೋತವನೇ ತರೋದು ಬೋಟಿನ. ಇದು ಅರವತ್ತೈದೆ. ಇದು ಮೊಟ್ಟೆ ಕೋಳಿ ಸದ್ಯಕ್ಕೆ ಖಾಲಿ ಆಗ್ಬಿಟ್ಟಿದೆ ಆಲ್ರೆಡಿ, ಮೊಟ್ಟೆ ಕೋಳಿ ಇಲ್ಲ ಸರ್.
ಎಷ್ಟೊತ್ತು ಖಾಲಿ ಆಗ್ಬಿಡುತ್ತೆ ಸರ್ ಎಲ್ಲ ನಿಮ್ಮದು?
ಅಂದಾಜು ಎರಡು ಅವರ್ಗೆಲ್ಲ ಖಾಲಿ ಆಗ್ಬಿಡುತ್ತೆ ಸರ್ ನಮ್ಮ ಹತ್ರ.
ಎಷ್ಟು ನೀವು ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡೋದು ಅಂತ?
ಸರ್ ಹನ್ನೆರಡುವರೆಯಿಂದ ಎರಡು ಗಂಟೆ ಎರಡೂವರೆ ಅಷ್ಟರಲ್ಲಿ ಆಲ್ಮೋಸ್ಟ್ ಫುಲ್ ಖಾಲಿ ಆಗುತ್ತೆ.
ಎರಡೂವರೆಗೆ ಎಲ್ಲ ಖಾಲಿ.
ಹೌದು ಸರ್. ಇದಕ್ಕಿಂತ ಮುಂಚೆ ಟೂ ತೌಸಂಡ್ ಏಯ್ಟೀನಲ್ಲಿ ನಾವು ಟ್ರಾನ್ಸ್ಪೋರ್ಟೇಷನ್ ಫೀಲ್ಡಿಗೆ ಬಂದೆ ನಾನು. ಒಂದು ವೆಹಿಕಲಿಂದ ಒಂದು ನಾಲ್ಕೈದು ವೆಹಿಕಲ್ ಆಯಿತು, ಎಲ್ಲ ದೊಡ್ಡ ಗಾಡಿಗಳೇ. ಸ್ವಲ್ಪ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ಫುಲ್ಲು ಲಾಸ್ ಆದೆ. ಲಾಸ್ ಆಗಿ ಫಸ್ಟ್ ಗಾಡಿ ತೊಗೊಂಡಿದ್ದೆ, ಈಗ ಲಾಸ್ಟ್ ಗಾಡಿನೂ ಉಳ್ಕೊಂಡಿದ್ದು. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲೂ ಈಗಲೂ ಕೂಡ ಒಂದು ಗಾಡಿ ಇದೆ ಫೈನಲು. ಆ ಗಾಡಿಗೆ ಮತ್ತೆ ರೀಲೋನ್ ಹಾಕ್ಸಿ ಏನಾದರೂ ಒಂದು ಚರಿತ್ರೆ ಸೃಷ್ಟಿ ಮಾಡಬೇಕು ಅಂತ ಒಂದು ಹೆಜ್ಜೆ ಮುಂದಿಟ್ಟಿದ್ದೇ ಇದೆ ಬಿಸ್ನೆಸ್ ಸರ್. ಹೋಟೆಲ್ಲೇ ಮಾಡಬೇಕು ಅನ್ನೋದು ಏನು ಉದ್ದೇಶ ಅಂತಂದರೆ, ಈಗ ನಾವು ಚಿಕ್ಕ ಹುಡುಗರಿಂದನೂ ಕಲ್ತಿದ್ದು ಹೋಟ್ಲು ಬಗ್ಗೆನೆ. ಮನೇಲೆಲ್ಲ ಹೋಟ್ಲು ಬಿಸ್ನೆಸ್ಸೇ ಮಾಡ್ತಾಯಿದ್ರು, ಹಂಗಾಗಿ ನಾವು ಹೆಲ್ಪ್ಗೆ ನಾವು ಕೆಲಸ ಮಾಡಿಸ್ಕೊತಾ ಇದ್ರಿ. ಈ ಕೆಲಸದ ಬಗ್ಗೆ ನಮ್ಗೆ ಚೆನ್ನಾಗಿ ಗಮನ ಇದೆ, ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಮತ್ತೆ ನಮ್ಮ ಕೈಯಲ್ಲಿ ಕೆಲಸ ಇದೆ, ಯಾರನ್ನೂ ಭಟ್ರನ್ನಾಗ್ಲಿ ಯಾರನ್ನೂ ಕರ್ಕೊಂಡು ಮಾಡೋ ಅಂಥ ವಿದ್ಯೆ ಅಲ್ಲ, ನಮ್ಮ ಕೈಯಲ್ಲೇ ಕೆಲಸ ಇದೆಯಲ್ಲ, ಮತ್ತೆ ಬೇರೆ ಬಿಸ್ನೆಸ್ ಯಾಕೆ ಮಾಡಬೇಕು, ಇದೇ ಮಾಡೋಣ ಇನ್ ಮುಂದೆ ಕೈ ಹಿಡಿಯೋದು ಇದೇನೆ ನಮಗೆ ಅಂದ್ಬಿಟ್ಟು ನಾವು ಇದೇ ಮಾಡ್ತಾ ಇದೀವಿ. ಮನೆಯವ್ರ ಪ್ರೋತ್ಸಾಹ ನಮಗೆ ಚೆನ್ನಾಗಿದೆ. ನಮ್ಮ ತಾಯಿ ಎಲ್ಲ ಗೊತ್ತು, ಅವರೆಲ್ಲ ಅಡುಗೆ ಮಾಡೋದ್ರಲ್ಲೆಲ್ಲ ಹೆಲ್ಪ್ ಮಾಡ್ಕೊಡ್ತಾರೆ. ಹಂಗಾಗಿ ನಾವು ಇದನ್ನೇ ಮಾಡೋಣ ಅಂತ ನಮ್ಮ ಜೀವನಕ್ಕೆ ಆರೈಕೆ ಮಾಡ್ಕೊಂಡಿದೀವಿ. ಆ ಅಡುಗೆ ಎಲ್ಲ ನಾವೇ ಮಾಡ್ಕೊಂಬರೋದು ಸರ್. ನಾವೇ ಯಾವ ಭಟ್ರು ಗಿಟ್ರು ಎಲ್ಲ ಏನಿಲ್ಲ, ನಾವೇ ಕೆಲಸ ಕಲ್ತಿದ್ದೀವಿ. ನಾವೇ ಮನೆಯವರೆಲ್ಲ ಸೇರ್ಕೊಂಡು ಅಡುಗೆ ಮಾಡ್ಕೊಂಡು ಪ್ರಿಪೇರ್ ಮಾಡ್ಕೊಂಡು ಇಲ್ಲಿ ಬಂದು ವ್ಯಾಪಾರ ಮಾಡ್ತೀವಿ. ಇದು ಹೋಟ್ಲು ಬಂದು ಹನ್ನೆರಡೂವರೆಯಿಂದ ನಾಲ್ಕೂವರೆ ಗಂಟೆ ಇರ್ತೀವಿ ಸರ್. ಒಂದೊಂದು ದಿವಸ ಬೇಗ ಖಾಲಿ ಆದರೆ ಹೋಗ್ಬಿಡ್ತೀವಿ, ಇಲ್ಲ ಅಂದರೆ ಆ ಎಕ್ಸಾಕ್ಟ್ ಪಕ್ಕ ನಾಲ್ಕು ಗಂಟೆ ನಾಲ್ಕೂವರೆ ಗಂಟೆ ಇರ್ತೀವಿ
ಸರ್. ಡೈಲಿ ಪ್ರಿಪ್ರೇಷನ್ ಎಷ್ಟು ಗಂಟೆಗೆ ಶುರು ಮಾಡ್ತಾರೆ ಅಡುಗೆ ಮಾಡ್ಕೊಳ್ಳೋಕ್ಕೆ?
ಸರ್. ಡೈಲಿ ಒಂದು ಅಂದಾಜು ನಾಲ್ಕೂವರೆ, ಬೆಳಗಿನ ಜಾವ ನಾಲ್ಕೂವರೆಗೆ ಎದ್ದೊಳ್ಬೇಕು ಅಡುಗೆ ಕೆಲಸ ಅಂತ ಎಲ್ಲ ಅಂದರೆ ನಾಲ್ಕೂವರೆಗೆ ಎದ್ದು ರೆಡಿ ಮಾಡ್ಕೋಬೇಕು. ಮತ್ತೆ ಇದು ಚಿಕನ್ಗೆಲ್ಲ ಲೇಟಾಗಿ ಆಗೋಕ್ಕಾಗಲ್ಲ, ಫಸ್ಟು ನಾವೇ ಹೋಗ್ಬೇಕು ಅಂಗಡಿಗೆಲ್ಲ. ನಾವೇ ಖುದ್ದಾಗಿ ತಗೊಬಂದು ಕೋಳಿ ತಾಕ್ಸಿ ಕಟ್ ಮಾಡಿಸಿ ತಗೊಬಂದು ನಾವೇ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಅಡುಗೆ ಮಾಡಿ ಇಲ್ಲಿಗೆ ತಗೊಬರೋದು. ಹಂಗಾಗಿ ಅವತ್ತೊಂದು ಅವತ್ತಿಗೆ ತರ್ತೀವಿ, ಯಾಕೆಂದರೆ ಮನೇಲೇ ಮಾಡೋದಲ್ವಾ ನಾವು. ಸ್ಟೋರೇಜು ದೊಡ್ಡ ಡೀಪ್ ಫ್ರಿಡ್ಜು ಆ ಥರ ಎಲ್ಲ ಏನೂ ಇಟ್ಟಿಲ್ಲ. ನಾವು ಅವತ್ತಿಗೆ ಅವತ್ತಿಗೆ ಎಷ್ಟು ಬೇಕೋ ತರ್ತೀವಿ, ಮಾಡಿ ಖಾಲಿ ಮಾಡ್ಕೊಂಡು ವ್ಯಾಪಾರ ಮಾಡಿ ಜೀವನ ಮಾಡಬೇಕು ಅಂತ ಮಾಡ್ತಾ ಇದೀವಿ ಸರ್.
ಸೊ ಫ್ರೆಶ್ ಆಗಿ ಏನಿದೆ ಅವತ್ತಿಂದ ಅವತ್ತು ಫ್ರೆಶ್ ಆಗಿ ಮಾತ್ರ ಹಾಕೋದು ನೀವು.
ಅವತ್ತೇ ಹೌದು ಹೌದು, ಡೈಲಿ ಫ್ರೆಶ್ ಆಗೇ ಮಾಡೋದು ಸರ್, ಯಾವುದೂ ಮಿಗಲ್ಲ. ನಾವು ಕಡಿಮೆನೇ ಹಾಕೋದು ಆಲ್ಮೋಸ್ಟ್. ಚಿಕನ್ನು ಮಟನ್ ಈ ಕಡೆ ಎಲ್ಲ ಎಲ್ಲ ಕೂಲಿ ಮಾಡಿ ತಿನ್ನೋ ಜನಗಳೇ, ಎಲ್ಲರಿಗೂ ಕಷ್ಟ. ನಾವು ಹಂಗಾಗಿ ಮುದ್ದೆ ಅನ್ನ ಸೇರುವ ಹೋದ್ರು ಸಾಕು ನಮಗೆ, ಚೆನ್ನಾಗಿ ನಡೀತಾ ಇದೆ. ಅಣ್ಣ ತಲೆ ಮಾಂಸ, ಬೋಟಿ, ಪೆಪ್ಪರ್ ಚಿಕನ್ನು, ಚಿಕನ್ ಚಾಪ್ಸು, ಬೇರೆ ಸಾಂಬಾರ್ ಬೇಕು, ಇದು ಪೀಸ್ ಬೇಕಾ? ಕಬಾಬ್ ಎಣ್ಣೆ ಮತ್ತೆ ರೀಯೂಸ್ ಮಾಡಲ್ಲ ನಾವು. ಅವತ್ತಿಗೆ ಎಷ್ಟು ಬೇಕೋ ಅಷ್ಟೇ ಕಬಾಬ್ ತರ್ತೀವಿ, ಅಷ್ಟೇ ಯೂಸ್ ಆಗುತ್ತೆ, ಅಷ್ಟೇ ಖಾಲಿ ಆಗುತ್ತೆ. ಮತ್ತೆ ನೆಕ್ಸ್ಟ್ ಡೇ ಆ ಎಣ್ಣೆ ತರಲ್ಲ ಸರ್, ಅದು ಅವತ್ತಿಗೆ ಖಾಲಿ ಆಗುತ್ತೆ. ನೆಕ್ಸ್ಟ್ ಮತ್ತೆ ಅದನ್ನ ರೀಯೂಸ್ ಮಾಡಲ್ಲ ನಾವು. ಆ ಇನ್ವೆಸ್ಟ್ಮೆಂಟ್ ಈ ರಥಕ್ಕೆ ಒಂದ್ ಲಕ್ಷದ ಅರವತ್ತು ಸಾವಿರ ಆಯ್ತು ಗಾಡಿಗೆ.
ಅಂದ್ರೆ ನಿಮ್ಮದೇ ಗಾಡಿನ ಗಾಡಿ ಅವ್ರದ್ದೇನಾ?
ಇಲ್ಲ ಸರ್, ಗಾಡಿ ಅವ್ರದ್ದೇ, ಗಾಡಿ ಕೂಡ ಅವ್ರದ್ದೇ, ಎಲ್ಲ ಗಾಡಿ ಎಲ್ಲ ಇನ್ಕ್ಲೂಡ್ ಟೋಟಲ್ ಎಲ್ಲ ರೆಡಿ ಮಾಡ್ಕೊಡೋದಕ್ಕೆ ಒಂದ್ ಲಕ್ಷದ ಅರವತ್ತು ಸಾವಿರ ತಗೊಂಡ್ರು.
ಗಾಡಿ ಎಲ್ಲ
ಬಟ್ ಟೈಮ್ ಹಿಡಿಯುತ್ತೆ ಆದ್ರೆ. ಸೊ ಇನ್ನ ಈ ಈ ತಟ್ಟೆ ಲೋಟ ಈ ತರ ಸಾಮಗ್ರಿಗಳೆಲ್ಲ ಒಂದು ಅರವತ್ತೈದು ಸಾವಿರ ರೂಪಾಯಿ ಐಟಮ್ ಬಿದ್ದಿದೆ ಖರ್ಚು.
ಸರ್ ಓಕೆ ಹೇಳಿ
ಇನ್ನ ಅರವತ್ತೈದು ಸಾವಿರ ಬೀಳುತ್ತೆ, ಬಿದ್ದಿದೆ ಆಲ್ರೆಡಿ ತಂದಿದ್ದೀನಿ. ರಾ ಐಟಮ್ ಅಂದ್ರೆ ಮೆಟೀರಿಯಲ್ ಇನ್ನು ನಮಗ್ ಬೇಕಾದಂಗೆ ಸರ್, ಯಾಕೆಂದ್ರೆ ಜನದ ಮೇಲೆ ಡಿಪೆಂಡ್ ಆಗಿರ್ತೀವಿ ನಾವು. ವ್ಯಾಪಾರ ಹೆಂಗ್ ನಡೆಯುತ್ತೆ ಹೆಂಗ್ ತಂದು ಮಾಡ್ಬೇಕು. ಸದ್ಯಕ್ಕೆ ನಾವಿನ್ನ ರೇಷನ್ ಸ್ಟಾಕ್ ಹಾಕುವಂತ ಮಟ್ಟಕ್ಕೆ ಇನ್ನೂ ಬಂದಿಲ್ಲ. ಸದ್ಯಕ್ಕೆ ಅವತ್ತಿಗೆ ಏನ್ ಬೇಕೋ ತರ್ತಾ ಇದೀವಿ, ಮಾಡ್ತಾ ಇದೀವಿ. ಅಕ್ಕಿ ಒಂದು ರಾಗಿ ಒಂದು ನಮ್ಮ ಊರಿಂದಾನೇ ತರಿಸ್ಕೊಡ್ತಾ ಇದೀವಿ. ನಮ್ಮ ಮಾವರೇ ಊರಿಂದ ಕೆಂಪು ರಾಗಿನೇ ತಂದು ಕೊಟ್ ತಂದು ಕೊಡ್ತಾರೆ, ಅದರಿಂದ ರಾಗಿದು ತೊಂದರೆ ಇಲ್ಲ. ಅಕ್ಕಿ ಇಲ್ಲೇ ಮಂಡಿಪೇಟೆಯಲ್ಲಿ ತರಿಸ್ತಾ ಇದೀವಿ. ಹೌದು ಸರ್.
ಸರ್, ಹಾಕಿರೋ ಇನ್ವೆಸ್ಟ್ಮೆಂಟ್ ಎಲ್ಲ ಬಂದಿದೆಯಾ ವಾಪಸ್ಸು?
ಸರ್ ಇನ್ನೂ ಬಂದಿಲ್ಲ ಸರ್, ಇನ್ನೂ ಸುಧಾರಿಸ್ಕೋತಾ ಇದೀವಿ. ಇನ್ನೂ ಒಂದು ಎರಡೂವರೆ ತಿಂಗಳಾಗಿದೆ ಓಪನ್ ಆಗಿ. ಇನ್ನೂ ತುಂಬಾ ಟೈಮ್ ಹಿಡಿಯುತ್ತೆ ಸರ್. ಹೋಟ್ಲೆಲ್ಲ ಅಂದ್ರೆ ಈಗ ತುಂಬಾ ಕಾಂಪಿಟೇಷನ್ ಇದೆ, ಕಾಯ್ಬೇಕು. ಜನ ನಮ್ಮನ್ನ ಹುಡಿಕೊಂಬರೋ ಥರ ಟೇಸ್ಟ್ ಕೊಡಬೇಕು, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಮೇಂಟೈನ್ ಮಾಡಿದ್ರೆ ಬರ್ತಾರೆ. ಟೈಮ್ಗೆ ಕಾಯ್ಬೇಕು ನಾವು ಇನ್ನ ಸ್ವಲ್ಪ ಜನಕ್ಕೆ, ಯಾಕೆಂದ್ರೆ ಲಾಭ ಇವತ್ತಿನ ಕಾಲದಲ್ಲಿ ಲಾಭ ನೋಡೋದು ಕಷ್ಟ ಇದೆ. ಜೀವನ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಲಾಭ ಭಗವಂತನ ಮೇಲೆ ಬಿಟ್ಬಿಡ್ಬೇಕು.
ಫುಟ್ಪಾತ್ ಹೋಟ್ಲುಗಳು ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಎಲ್ಲ ಕಡೆ. ಹಾಗಾಗಿ ತುಂಬಾ ಕಾಂಪಿಟೇಷನ್ ಇದೆ, ಜಾಸ್ತಿ ಆಗ್ಬಿಟ್ಟಿದೆ.
ಕಾಂಪಿಟೇಷನ್ ಜಾಸ್ತಿ.
ಜನಗಳಿಗೆ ಎಲ್ಲೋದ್ರೂ ಒಂದು ರೋಡಲ್ಲಿ ಒಂದು ನಾಲ್ಕೈದು ಹೋಟ್ಲು ಸಿಗುತ್ತೆ. ಹಂಗಾಗಿ ನಾವು ತಿನ್ನೋಗ ಟೇಸ್ಟ್ ಕೊಡೋದೆಲ್ಲ ಮುಖ್ಯ, ತಿಂದಾದ್ಮೇಲೂ ಕೂಡ ಏನು ಆಗ್ಬಾರ್ದು, ಅದು ನಮ್ಮ ಅನಿಸಿಕೆ. ಕ್ವಾಂಟಿಟಿ, ಕ್ವಾಲಿಟಿ ಮತ್ತೆ ನೀಟ್ನೆಸ್ ಮೇಯ್ನು ಹೋಟೆಲ್ ಫೀಲ್ಡಲ್ಲಿ ನೀಟ್ನೆಸ್ಸು. ಬೇರೆಯವ್ರ ಹತ್ರ ಹೋಗೋ ಕಷ್ಟಪಡ್ತಾ ಇದ್ದೋ ನಾವು. ಟ್ರಾನ್ಸ್ಪೋರ್ಟೇಷನ್ ಫೀಲ್ಡ್ ಆದ್ರೂ ಮೈ ಕೈ ಕೆಲಸ ಬರ್ತಾ ಇರ್ಲಿಲ್ಲ, ಆದರೆ ಫೋನಲ್ಲೇ ತುಂಬಾ ಕೆಲಸ ಮಾಡ್ತಾ ಇದ್ದೋ. ಅದೆಲ್ಲ ನೋಡಿದ್ರೆ ಪರವಾಗಿಲ್ಲ ಅನ್ಸುತ್ತೆ ಈ ಬಿಸ್ನೆಸ್. ಕಷ್ಟಪಟ್ಟು ಮಾಡಿದ್ರೆ ಇದೆ, ಆರಾಮಾಗಿರ್ಬೋದು. ಯಾಕೆಂದ್ರೆ ಸಂಜೆ ಆಯ್ತಾ ಇದ್ದಂಗೆ ಮನೇಲಿ ಇರ್ಬೋದು, ಕೆಲಸ ಮಾಡ್ಬೋದು. ಕಸ್ಟಮರ್ಗಳು ಒಬ್ಬೊಬ್ರು ಬೇಜಾರು ಮಾಡ್ತಾರೆ ಈ ಬಿಸ್ನೆಸ್ ಅಲ್ಲೂ. ಏನು ಮಾಡೋಕ್ಕಾಗಲ್ಲ ಸರ್, ಸ್ವಲ್ಪ ಸಹಿಸ್ಕೊಂಡು ಹೋಗ್ಬೇಕು. ಸ್ವಂತ ಬಿಸ್ನೆಸ್ ಏನ್ ಮಾಡ್ತೀವಿ ಅದ್ರಲ್ಲೆಲ್ಲ ತೊಂದರೆ ಇದ್ದಿದ್ದೆ, ಸಹಿಸ್ಕೋಬೇಕು, ಮಾಡ್ಬೇಕು ಮುನ್ನುಗ್ಗಿ ಎಲ್ಲ.
ಅಂದ್ರೆ ನಿಮ್ಗೆ ಇದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಸರ್? ತೃಪ್ತಿ ಇದೆಯಾ ಮಾಡ್ತಾರೆ?
ಸರ್ ಇದೆ ಸರ್. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ವ್ಯಾಪಾರ ಆದ್ರೇನೆ ನಾಳೆ ನಾನು ಹೋಟ್ಲ್ ಹಾಕಕ್ಕಾಗೋದು. ಯಾಕೆಂದ್ರೆ ನಾನು ಇವತ್ತು ಆ ಪರಿಸ್ಥಿತಿಲಿ ಇದ್ದೀನಿ. ಇವತ್ತು ಹೋಟ್ಲು ಮಾಡಿದ್ರೇನೆ ನಾಳೆ ಮಾಡೋಕ್ಕಾಗೋದು. ಇವತ್ತು ಹೋಟ್ಲು ಮಾಡಿ ಇದರಲ್ಲೇ ಸಂಪಾದನೆ ತಗೊಂಡು ನಾನು ರೇಷನ್ ಅಂಗಡಿಲಿ, ಕೋಳಿ ಅಂಗಡಿಲಿ ಎಲ್ಲ ತಗೊಂಡು ನಾಳೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿರೋದು. ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೇಕು ಅನ್ನೋದು ಈಗಲೇ ಆಗಲ್ಲ, ನಾನು ಕಾಯ್ಬೇಕು, ಜನಗಳು ಪ್ರೋತ್ಸಾಹ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಇದೆ, ಮಾಡ್ತಾ. ನಾನ್ ವೆಜ್ ಅಲ್ಲಿ ನಾನು ಲೆಕ್ಕ ಮಾಡಿರೋ ಪ್ರಕಾರ ಒಂದು ತರ್ಟಿ ಪರ್ಸೆಂಟ್ ಲಾಭ ಸಿಗುತ್ತೆ ಸರ್. ಹತ್ತು ಅಂದ್ರೆ ಮೂರ್ ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ರೆ ಒಂದು ಒಂದೂವರೆ ಸಾವಿರ ದುಡ್ಡು ಮಿಗುತ್ತೆ ಅಂತ ನಮ್ ಲೆಕ್ಕ. ಆದ್ರೆ ಅದರಲ್ಲೂ ಈ ಭಟ್ರಿನೆಲ್ಲ ಇಟ್ಕೊಂಡ್ರೆ ಆಗಲ್ಲ, ನಾವೇ ಕೆಲಸ ಮಾಡೋದ್ರಿಂದ ನಮಗ್ ಗೊತ್ತಾಗುತ್ತೆ. ಯಾಕೆಂದ್ರೆ ಎಲ್ಲೂ ಹೆಚ್ಚಿಗೆ ವೇಸ್ಟ್ ಮಾಡಬಾರ್ದು, ಸುಮ್ಮನೆ ತರಾವರಿ ಕರೆಕ್ಟಾಗಿ ಕೆಲಸ ಮಾಡಬೇಕು. ಎಷ್ಟು ಬೇಕೋ ಅಷ್ಟೇ ಹಾಕ್ಬೇಕು ಸಾಮಗ್ರಿನ. ಹೆಚ್ಚಿಗೆ ಹಾಕಿದ್ರು ಹಾಳಾಗುತ್ತೆ, ಕಡಿಮೆ ಹಾಕಿದ್ರು ಹಾಳಾಗುತ್ತೆ. ಹಂಗಾಗಿ ನೋಡಿ ಮಾಡಿ ಕರೆಕ್ಟಾಗಿ ಮಾಡಿದ್ರೆ ಇಷ್ಟು ಉಳಿಸ್ಬೋದು. ಮೇಯ್ನು ಏನಂದ್ರೆ ಜನಕ್ಕೆ ಕ್ವಾಲಿಟಿ, ಕ್ವಾಂಟಿಟಿ ಅದು ನೀಟಾಗಿ ಇರ್ಬೇಕು. ಆದಷ್ಟು ಶುಚಿಯಾಗಿ ಮಾಡಿಕೊಟ್ರೆ ನಮ್ಮನ್ನ ನಂಬಿ ಬರ್ತಾರೆ. ಏನು ಅಂದ್ರೆ ಕಷ್ಟಪಟ್ಟದಕ್ಕೆ ಪ್ರತಿಫಲ ಇಲ್ಲಿದೆ. ಬೇರೆ ಫೀಲ್ಡಲ್ಲಿ ಏನು ಅಂತಂದ್ರೆ ಕಷ್ಟಪಟ್ಟರು ಕೂಡ ಪ್ರತಿಫಲ ಇರ್ಲಿಲ್ಲ ನನಗೆ, ಅದು ತೊಂದರೆ ಆಗಿತ್ತು. ಈ ಇದ್ರಲ್ಲಿ ಏನಾಯ್ತು ಈ ವೃತ್ತಿಲಿ ಅಂದ್ರೆ ನನಗೆ ಪರವಾಗಿಲ್ಲ. ಹೌದಪ್ಪ, ಇವತ್ತು
ಖುಷಿ ಇದೆ, ಖುಷಿ ಇದೆ ಮೇನ್.
ಹಾ ಖುಷಿ ಇದೆ. ಈ ಫೀಲ್ಡ್ ಅಲ್ಲಿ ಏನು ಅಂದ್ರೆ ಇವತ್ತು ವ್ಯಾಪಾರ ಚೆನ್ನಾಗ್ ಆಗುತ್ತೆ ಅಂತ, ಚೆನ್ನಾಗ್ ಆಗ್ತಾ ಇದೆ ಡೈಲಿ ಆಗ್ತಾ ಇರೋದಕ್ಕೆ ನಾಳೆ ಬೆಳಿಗ್ಗೆ ಎದ್ದು ಕೆಲಸ ಕೆಲಸ ಮಾಡೋದಕ್ಕೆ ನಮಗೂ ಮೈಂಡ್ ಫ್ರೆಶ್ ಆಗಿರುತ್ತೆ. ಹೋಟ್ಲು ಸ್ಟಾರ್ಟ್ ಮಾಡೋರಿಗೆ ಫಸ್ಟ್ ಕೆಲಸ ಕಲ್ತ್ಕೊಳ್ಳಿ, ಫಸ್ಟ್ ಅಡಿಗೆ ಕೆಲಸ ಕಲ್ತ್ಕೊಳ್ಳಿ. ಅದಕ್ಕೆ ಎಷ್ಟು ಸಾಮಗ್ರಿ ಬೇಕು, ಏನೇನ್ ಬೇಕು, ಏನೇನ್ ಹಾಕ್ತಾರೆ, ಹೆಂಗ್ ಮಾಡ್ತಾರೆ ಅನ್ನೋದು ಕೆಲಸ ಕಲ್ತ್ಕೊಂಡ್ರೆ ನಿಮ್ಗೊಂದು ಏನಾರ ಒಂದು ಸ್ಪೆಷಾಲಿಟಿ ನಿಮ್ಗೆ ಅವಾಗ ಗೊತ್ತಾಗುತ್ತೆ. ಅದನ್ನ ಇಟ್ಕೊಂಡು ವ್ಯಾಪಾರ ಶುರು ಮಾಡ್ಬೋದು. ನಿಮ್ ಸ್ಪೆಷಾಲಿಟಿ ಏನು ಇಲ್ದಲೆ ವ್ಯಾಪಾರ ಮಾಡಕ್ ಆಗಲ್ಲ. ಯಾಕೆಂದ್ರೆ ಏನಾದ್ರು ಒಂದ್ ಇರ್ಬೇಕು.
ಏನಾದ್ರೂ ಒಂದು ಇರಬೇಕು ಜನ.
ನೀವು ಕೆಲ್ಸಕ್ಕೆ ಕಲಿಯಕ್ ಹೋದಾಗ ನಿಮ್ದೇ ಅಂತ ಹೊಸಾದ್ ಏನಾರು ಒಂದು ಐಟಮ್ ಪ್ರಿಪೇರ್ ಮಾಡ್ಬೋದು. ಆ ಐಟಮ್ ಇಂದನೇ ನೀವು ಕ್ಲಿಕ್ ಆಗಕ್ ಸಾಧ್ಯ. ಎಲ್ಲಾರು ಹೇಳ್ತಾರೆ ಬಿರಿಯಾನಿ ಫೇಮಸ್ ಹಂಗೆ ಹಿಂಗೆ ಏನೇನೋ ಹೇಳ್ತಾರೆ ಅಂತ ಮಾಡಕ್ ಆಗಲ್ಲ ಹೋಟ್ಲನ್ನ. ಯಾಕೆಂದ್ರೆ ಇವತ್ತು ಜನಗಳು ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಕೇಳ್ತಾರೆ. ಎರಡನ್ನೂ ಮೇಂಟೈನ್ ಮಾಡ್ಬೇಕು ಅಂದ್ರೆ ನಮ್ಮ ಕೈಯಲ್ಲಿ ಕೆಲಸ ಇರ್ಬೇಕು. ಕೆಲಸ ಗೊತ್ತಿಲ್ದಲೆ ಯಾರ್ಯಾರೋ ಏನೇನೋ ಮಾಡಕ್ಕಾಗಲ್ಲ. ಕೆಲಸ ಕಲ್ತ್ಕೊಳ್ಳಿ, ಮಾಡಿ. ಬಟ್ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ಈ ಕೆಲಸ ಮಾಡ್ಬೋದು. ಕಷ್ಟ ಬಿದ್ರೆ ಚೆನ್ನಾಗಿದೆ, ಕಷ್ಟ ಇದೆ, ಸುಮ್ಮನೆ ಹೇಳ್ಕೊಂಡಂಗಲ್ಲ. ಹೋಟ್ಲು ಬಿಸ್ನೆಸ್ ತುಂಬಾ ಕಷ್ಟ ಇದೆ, ಕೆಲಸ ಮಾಡ್ಬೇಕು. ಕಷ್ಟ ಬಿದ್ದಿದ್ದಕ್ಕೆ ಪ್ರತಿಫಲ ಸಿಗುತ್ತೆ, ಕಾಯ್ಬೇಕು.
ತಾಳ್ಮೆಯಿಂದ ಕಾಯ್ಬೇಕು.
ಸರ್, ನಿಮಗೆ ಹಾಕಿರೋ ಖರ್ಚೆಲ್ಲ ಕಳೆದು ಇವತ್ತು ಪ್ರಾಫಿಟ್ ಎಲ್ಲ ಪರವಾಗಿಲ್ಲ ಅನ್ನೋ ಥರ ಬರ್ತಾ ಇದೆ.
ಪರವಾಗಿಲ್ಲ ಸರ್, ಪರವಾಗಿಲ್ಲ, ನಾವು ಮೋಸ ಅಂತೂ ಇಲ್ಲ. ಏನು ನಾಳೆ ಹೋಟ್ಲು ಮಾಡೋದು ಬೇಡ ಅಂತ ಇವತ್ತಿನವರೆಗೂ ಅನ್ಸಿಲ್ಲ, ಮಾಡ್ಬೋದು ಅನ್ನಿಸ್ತಾ ಇದೆ. ಮುಂದಕ್ಕೆ ಲೈಫು ಇದೆ ಅಂತ ಒಂದು ನಂಬಿಕೆ ಇದೆ, ಹಂಗಾಗಿ ಮಾಡ್ತಾ ಇದೀವಿ ಸರ್.
ಫ್ಯೂಚರ್ ಪ್ಲಾನ್ ಏನಿದೆ ಸರ್? ಫ್ಯೂಚರ್ ಪ್ಲಾನ್ ಏನಿದೆ?
ಫ್ಯೂಚರ್ ಪ್ಲಾನು ಇನ್ನೂ ದೊಡ್ಡ ಮಟ್ಟಕ್ಕೆ ಇದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋದೇ ಸರ್. ಯಾಕೆಂದ್ರೆ ಇನ್ನೊಂದು ಸ್ವಲ್ಪ ದಿವಸ ಒಂದು ನೆಕ್ಸ್ಟ್ ವೀಕ್ ಇಂದ ಸಂಜೆ ಹೊತ್ತು ಫಿಶ್ ತವಾ ಫ್ರೈ ಮಾಡೋಣ ಅಂತ ಇದ್ದೀನಿ. ಇನ್ನು ಹತ್ತನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ಇಲ್ಲೇ ಜಾಗ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಫಿಶ್ ತವಾ ಫ್ರೈ ಮಾಡ್ತಾ ಇದೀವಿ ಹತ್ತನೇ ತಾರೀಕಿಂದ. ಹಾಣ ಕೊಟ್ಟೆ. ಅಣ್ಣ ಅದೇ ಅಣ್ಣ. ಹಾ ಚಪಾತಿ ಇಲ್ಲ ಅಣ್ಣ ತಂಬಿ, ಮುದ್ದೆ ರೈಸು ಸಾಪಾಡ, ಖಾಲಿ ಸಾಪಾಡ ನಾಲ್ಪತ್ತು ರೂಪಾಯಿ ಅಣ್ಣ ಕೊಟ್ಟೆ. ನೂರು ರೂಪಾಯಿ. ಹಾಂ ಚಿಕನಾ ಸರ್? ಒಂದೇ ನಿಮಿಷ ಒಂದೇ ನಿಮಿಷ ಅಣ್ಣ. ಏನು ತಗೊಂಡ್ರಿ? ಪೆಪ್ಪರ್ ಚಿಕನ್ನು ಅಣ್ಣ. ಒಂದು ನಿಮಿಷ ಅಣ್ಣ, ಇಸ್ಕೊತೀನಿ. Thank you ಅಣ್ಣ. ಸಾಕಣ್ಣ.